ಅಂಜಲಿ, ಎಷ್ಟಾಗುತ್ತೋ ಅಷ್ಟು ಬೇಗ ಅಡುಗೆ ಮನೆ ಕೆಲಸನೆಲ್ಲ ಮುಗಿಸ್ಬಿಡು. ಇನ್ನೇನ್ ಸ್ವಲ್ಪ ಹೊತ್ತಾದ್ರೆ ಸಂಜೆ ಆಗತ್ತೆ. ಸಂಜೆ ಆಗ್ತಿದ್ದ ಹಾಗೆ ಚೆನ್ನಾಗಿ ರೆಡಿಯಾಗಿ ಬಗ್ಲಿಗೆ ಬ್ಯಾಗ್ ಹಾಕೊಂಡು ಆಫೀಸಿಗೆ ಹೊರಟು ಬಿಡ್ತೀಯ. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸು, ಇಲ್ಲಾಂದ್ರೆ ಆಮೇಲೆ ಎಲ್ಲ ನನ್ನ ತಲೆ ಮೇಲೆ ಬರುತ್ತೆ. ಅತ್ತೆ, ನಿಮ್ಗೆ ಗೊತ್ತು, ನಾನು ಆಫೀಸಿಗೆ ಹೋಗೋಷ್ಟೊಳಗೆ ಎಲ್ಲ ಕೆಲಸನೂ ಮಾಡಿಟ್ಟೆ ಹೋಗ್ತೀನಿ, ನಿಮ್ಮ ಮೇಲೆ ಬರಕ್ಕೆ ಯಾವತ್ತೂ ಬಿಟ್ಟು ಹೋಗಿಲ್ಲ ಅಂತ. ಹಾಗಿರ್ಬೇಕಿದ್ರೆ ಮತ್ತೆ ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ನಾನು ಎಲ್ಲ ಕೆಲಸ ಮುಗಿಸೇ ಹೋಗ್ತೀನಿ, ನೀವೇನು ತಲೆ ಕೆಡ್ಸ್ಕೋಬೇಡಿ. ಆದ್ರೆ ಈಗ ನನಗೊಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಕ್ ಬಿಡಿ ಅತ್ತೆ. ಅದೇನ್ ಮಾಡ್ತೀಯೋ ಏನೋ. ಅಲ್ಲ ಕಣೆ ಅಂಜಲಿ, ಈಗ ನಿನ್ ಮದ್ವೆ ಆಗಿದೆ, ಈಗಲಾದ್ರೂ ಏನ್ ನಿನ್ ನೈಟ್ ಶಿಫ್ಟ್ ಕೆಲಸ ಬಿಡಬಾರ್ದಾ? ಇಲ್ಲ ಅತ್ತೆ, ನನ್ಗೆ ಈ ಕೆಲಸ ಬಿಡಕ್ ಇಷ್ಟ ಇಲ್ಲ. ನಾನು ತುಂಬಾ ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ. ನಾನು ಚೆನ್ನಾಗಿ ಓದ್ಕೊಂಡಿದ್ದೀನಿ. ಓದುವಾಗ್ಲೂ ನನಗೆ ತುಂಬಾ ಆಸೆ ಇತ್ತು ಮದುವೆ ಆದ್ಮೇಲೂ ನಾನು ಕೆಲಸ ಮಾಡಬೇಕು ಅಂತ. ನಾನು ಓದಿದ ತಕ್ಕನಾಗೆ ಒಳ್ಳೆ ಕೆಲಸ ಸಿಕ್ಕಿದೆ, ಒಳ್ಳೆ ಸಂಬಳ ಇದೆ. ಈ ಕೆಲಸ ಬಿಡಕ್ಕೆ ನಾನೇನು ಕೆಲಸಕ್ಕೋಸ್ಕರ ಮನೇನ ನೆಗ್ಲೆಕ್ಟ್ ಮಾಡಿಲ್ವಲ್ಲ, ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಆಹಾ, ಏನ್ ಸೀಮೆಗಿಲ್ದೆ ಇರೋ ಕೆಲಸ ನಿಂದು. ನಿನಗೆ ಯಾವಾಗ ನೋಡಿದ್ರು ನಿನ್ ಕೆಲಸನೇ ಹೆಚ್ಚು. ಇಲ್ಲಿ ಮನೇಲಿ ಯಾರು ಸತ್ರು ಬದುಕಿದ್ರು ನಿನಗೇನಾಗ್ಬೇಕು ಹೇಳು? ನಮ್ಮ ಮಾತು ನೀನೆಲ್ಲಿ ಕೇಳ್ತೀಯ? ನೋಡು, ಈಗ ನೀನು ನಿದ್ದೆ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಸೀದಾ ಹೋಗಿ ರಾತ್ರಿ ಅಡುಗೆನೆಲ್ಲ ಮಾಡಿಟ್ಬಿಡು. ಈಗೇನಾದ್ರೂ ನೀನು ಹೋಗಿ ನಿದ್ದೆ ಮಾಡ್ದಿ ಅಂದ್ರೆ ಆಮೇಲೆ ನಿನಗೆ ಲೇಟಾಗಿ ಎಚ್ಚರ ಆಗೋದು, ರಾತ್ರಿ ಅಡುಗೆ ಮಾಡಿಡಕ್ಕಾಗದೇ ಇರೋದು. ಆಮೇಲೆ ನನ್ನ ಹತ್ರ ಬಂದು, ಅತ್ತೆ ನನಗೆ ಲೇಟಾಗಿ ಹೋಯ್ತು, ಎಚ್ಚರನೇ ಆಗ್ಲಿಲ್ಲ, ಆಫೀಸಿಗೆ ಹೊತ್ತಾಯ್ತತ್ತೆ, ಒಂಚೂರು ರಾತ್ರಿ ಅಡುಗೆ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ ಬಗ್ಲಿಗೆ ಬ್ಯಾಗ್ ಹಾಕೊಂಡು ಆಫೀಸಿಗೆ ಹೋಗೋದು. ಆಮೇಲೆ ನಾನೆಲ್ಲಿ ಮಾಡಕ್ ಹೋಗ್ಲಿ ರಾತ್ರಿ ಅಡುಗೆನೆಲ್ಲ? ಅದಕ್ಕೆ ಈಗೇನು ನೀನು ನಿದ್ದೆ ಗಿದ್ದೆ ಮಾಡೋದು ಬೇಡ, ಸೀದಾ ಹೋಗಿ ರಾತ್ರಿ ಅಡುಗೆ ಎಲ್ಲ ಮಾಡಿಡು. ಇಲ್ಲಾಂದ್ರೆ ನಾನು ನಿನಗೆ ಇವತ್ತು ಆಫೀಸಿಗೆ ಹೋಗೋಕೆ ಬಿಡಲ್ಲ ನೋಡು. ಎಲ್ಲ ಮಾಡಿಟ್ಟು ಹೋಗೋದು ನನಗೆ ಗೊತ್ತು ಅತ್ತೆ, ನೀವೇನು ತಲೆ ಕೆಡ್ಸ್ಕೋಬೇಡಿ, ನೀವು ಸುಮ್ಮನೆ ಇರಿ. ಅಯ್ಯೋ ಅಯ್ಯೋ ಅಯ್ಯೋ, ಅತ್ತೆಗೆ ಬಾಯಿ ಮುಚ್ಚಕ್ ಬರ್ತೀಯಲ್ಲೇ. ನೋಡಂಜಲಿ, ನೀನ್ ನನ್ನನ್ನ ತಪ್ಪು ತಿಳ್ಕೊಬೇಡ. ನಾನು ಏನೇ ಹೇಳಿದ್ರು ನೀನು ಒಳ್ಳೇದಕ್ಕೆ ಹೇಳ್ತೀನಿ. ರಾತ್ರಿ ಇಡೀ ಮನೆ ಸೊಸೆ ಆದವಳು ಹೊರಗಡೆ ಇದ್ದು ಕೆಲಸ ಮಾಡೋದು ಏನ್ ಚೆನ್ನಾಗಿರುತ್ತೆ, ನೀನೇ ಯೋಚನೆ ಮಾಡು. ಅತ್ತೆ, ನೀವಿನ್ನೂ ಯಾವ ಕಾಲದಲ್ಲಿದ್ದೀರಾ? ಈ ಕಾಲದಲ್ಲೂ ಈ ತರ ಯೋಚನೆ ಮಾಡ್ತಾ ಇದ್ದೀರಲ್ಲ. ಮದ್ವೆ ಆದ್ಮೇಲೂ ಅದೆಷ್ಟು ಜನ ಹೆಣ್ಮಕ್ಳು ನೈಟ್ ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತಾರೆ ಗೊತ್ತಾ? ನೋಡಂಜಲಿ, ಬರೀ ಕೆಲಸ ಒಂದೇ ಅಲ್ಲ, ಕೆಲಸ ಬಿಟ್ಟು ಬೇರೆನೂ ಒಂದು ಜೀವನ ಅಂತ ಇರುತ್ತೆ, ಅದರಲ್ಲೂ ಹೆಣ್ಮಕ್ಳಿಗೆ. ಅದ್ರ ಕಡೆ ಗಮನ ಕೊಡು. ಅಲ್ಲ ಅತ್ತೆ, ನಾನು ಕೆಲಸ ಮಾಡೋದ್ರಿಂದ ನಿಮ್ಗಳಿಗೆಲ್ಲ ಯಾಕೆ ಇಷ್ಟೊಂದು ಸಮಸ್ಯೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ನಿಮ್ಗೆಲ್ಲ ಇಷ್ಟೊಂದು ಅಸಮಾಧಾನ ಇರಕ್ಕೆ ನಾನು ಮನೇನೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ದೀನ? ಇಲ್ವಲ್ಲ, ನನ್ನ ಕೆಲಸ ಮನೆ ಎರಡನ್ನೂ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಿದ್ದೀನಿ, ಮತ್ತಿನ್ನೇನ್ ಸಮಸ್ಯೆ ಅಂತ? ಇಲ್ಲ ಅತ್ತೆ, ನನ್ನ ಕೆಲಸದ ವಿಷಯವಾಗಿ ನಿಮ್ ಯಾವ ಮಾತನ್ನು ನಾನು ಕೇಳಕ್ ತಯಾರಿಲ್ಲ. ಅತ್ತೆ, ನನಗೆ ತಡ ಆಗುತ್ತೆ, ಆಮೇಲೆ ನಾನು ಬೇಗ ಬೇಗ ಹೋಗಿ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು. ಅಂಜಲಿ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಇದು ಅತ್ತೆಗೆ ಇಷ್ಟನೇ ಇರಲ್ಲ. ಆದ್ರೆ ಅಂಜಲಿಗೆ ತಾನು ಮಾಡ್ತಾ ಇರೋ ಕೆಲಸದ ಬಗ್ಗೆ ತುಂಬಾನೇ ಖುಷಿ ಇರುತ್ತೆ. ಹಾಗಾಗಿ ಅವಳು ಕೆಲಸ ಬಿಡಕ್ಕೆ ತಯಾರಿರಲ್ಲ. ಅಂಜಲಿ ಇವ್ರು ಯಾವ ಮಾತಿಗೂ ತಲೆ ಕೆಡಿಸ್ಕೊಳ್ಳದೆ ದಿನ ಸಾಯಂಕಾಲ ಆಗ್ತಿದ್ದ ಹಾಗೆ ಆಫೀಸಿಗೆ ಹೋಗ್ತಾ ಇರ್ತಾಳೆ. ಹೀಗಿರ್ಬೇಕಿದ್ರೆ ಒಂದಿನ ಸಂಜೆ ಅಂಜಲಿ ಆಫೀಸಿಗೆ ಹೋಗಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಆಗ ಅಲ್ಲಿಗೆ ಅಂಜಲಿ ಗಂಡ ಶಶಾಂಕ್ ಬರ್ತಾನೆ.
ಅಂಜು ಡಾರ್ಲಿಂಗ್.
ಬಂದ್ರಾ? ಹೇಳಿ.
ಅಂಜಲಿ ಡಿಯರ್, ನಾನು ನೀನು ಒಟ್ಟಿಗೆ ಸಮಯ ಕಳೆದು ಎಷ್ಟು ದಿನಗಳಾಗೋಯ್ತಲ್ವಾ? ಹೋಗಂಜು, ನೀನು ಈ ಬಡಪಾಯಿ ಗಂಡನ ಕಡೆ ಸ್ವಲ್ಪನೂ ಗಮನನೇ ಕೊಡಲ್ಲಪ್ಪ. ಅವಾಗವಾಗಾದರೂ ನನ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಮೇಡಮ್.
<laughs> ನನಗೆ ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಇರುತ್ತೆ ಗೊತ್ತಾ ನಿಮಗೆ? ನಿಮ್ಮ ನೆನಪಲ್ಲಿ ಎಷ್ಟೋ ಸಲ ನನಗೆ ಕೆಲಸದ ಕಡೆ ಗಮನನೇ ಕೊಡೋಕ್ಕಾಗಲ್ಲ ಗೊತ್ತಾ? ಆಫೀಸಲ್ಲಿದ್ದಾಗಲೂ ನೀವು ನೆನಪಾಗ್ತಾನೆ ಇರ್ತೀರ. ಆದರೆ ಏನು ಮಾಡೋದು, ಕೆಲಸನೂ ಮಾಡಲೇಬೇಕಲ್ವಾ?
ಆಹಾ, ಇವತ್ತು ನನ್ನ ಹೆಂಡತಿಗೆ ಗಂಡನ ಮೇಲೆ ಸ್ವಲ್ಪ ಜಾಸ್ತಿನೇ ಪ್ರೀತಿ ಬಂದಾಗಿದೆ. ಹೋಗ್ಲಿ ಬಿಡು, ಇವತ್ತಾದರೂ ಬಂತಲ್ಲ. ಇದೇ ಖುಷಿಗೆ ನಾನು ನೀನು ಇವತ್ತು ನೈಟು ಎಲ್ಲಾದರೂ ಹೊರಗಡೆ ಸುತ್ತಾಡಕ್ಕೆ ಹೋಗೋಣ. ಒಳ್ಳೆ ಡಿನ್ನರ್ ಮಾಡಿಕೊಂಡು ಆಮೇಲೆ ಒಂದು ಒಳ್ಳೆ ಮೂವಿ ನೋಡಿಕೊಂಡು ಸುತ್ತಾಡ್ಕೊಂಡು ಬರೋಣವಾ? ನಾನು ನೀನು ಇಬ್ಬರೇ, ನಮ್ಮ ಮಧ್ಯೆ ಬೇರೆ ಯಾರೂ ಇರಬಾರ್ದು. ನೀನೇನಂತ್ಯ?
ಓಹೋ, ಈ ಪ್ಲಾನ್ಗೋಸ್ಕರನ ಇಷ್ಟೊತ್ತು ನೀವು ನನಗೆ ಮಸ್ಕ ಹೊಡಿತಾ ಇರೋದು? ಇಲ್ಲಪ್ಪ ಇಲ್ಲ, ನನಗಂತೂ ಇವತ್ತು ಎಲ್ಲೂ ಬರೋಕ್ಕಾಗಲ್ಲ. ಆಫೀಸಿಗೆ ಹೋಗಬೇಕು, ಆಫೀಸಲ್ಲಿ ಇವತ್ತು ತುಂಬ ಇಂಪಾರ್ಟೆಂಟ್ ಕೆಲಸಗಳಿದ್ದಾವೆ. ನೀವು ಒಬ್ಬರೇ ಬೇಕಾದರೆ ಆರಾಮಾಗಿ ಸುತ್ತಾಡ್ಕೊಂಡು ಬನ್ನಿ, ನಾನು ಆಫೀಸಿಗೆ ಹೊರಟೆ.
ಹೋಗಂಜು, ನಾನು ಎಷ್ಟು ಖುಷಿಯಾಗೆಲ್ಲ ಪ್ಲ್ಯಾನ್ ಮಾಡಿಕೊಂಡೆ, ನೀನು ನೋಡಿದ್ರೆ ಎಲ್ಲ ಹಾಳು ಮಾಡಿದೆ. ಒಂದಿನಾದ್ರೂ ನಿನ್ನ ಗಂಡಂಗೋಸ್ಕರ ಆಫೀಸಿಗೆ ರಜಾ ಹಾಕಿ ನನ್ನ ಜೊತೆ ಸಮಯ ಕಳಿಬಾರ್ದಾ?
ಇದನ್ನೇ ನಾನು ನಿಮಗೆ ಎಷ್ಟು ಸಲ ಹೇಳಿರ್ತೀನಿ, ನನಗೆ ಮನೇಲಿ ಹಗಲು ತುಂಬ ಬೋರ್ ಆಗ್ತಾ ಇರುತ್ತೆ, ಒಂದಿನಾದ್ರೂ ರಜಾ ಹಾಕಿ ನಿಮ್ಮ ಹೆಂಡತಿಗೋಸ್ಕರ ಸಮಯ ಮಾಡ್ಕೊಳ್ಳಿ ಅಂತ. ನೀವೇ ಒಂದಿನ ಆಫೀಸಿಗೆ ರಜಾ ಹಾಕಿ ಮನೇಲಿ ನನ್ನ ಜೊತೆ ಇರಿ, ಇಬ್ಬರಿಗೂ ಖುಷಿ ಆಗುತ್ತೆ.
ನಾನು ಆಫೀಸಿಗೆ ರಜಾ ಹಾಕೋಕ್ಕಾಗಲ್ಲ ಅಂತ ನಿನಗೆ ಗೊತ್ತಲ್ವಾ ಅಂಜು? ಅದರಲ್ಲೂ ಈ ಟೈಮಲ್ಲಂತೂ ಸಾಧ್ಯನೇ ಇಲ್ಲ. ಒಂದು ದಿನ ರಜಾ ಹಾಕಿದ್ರು ನನಗೆ ಸ್ಯಾಲ್ರಿನಲ್ಲಿ ಕಟ್ ಮಾಡ್ಕೋತಾರೆ. ನಿನಗೆ ಗೊತ್ತು, ಮತ್ತೆ ಹೇಗೆ ರಜಾ ಹಾಕಲಿ ಹೇಳು?
ನೀವು ಮಾತ್ರ ಒಂದಿನನೂ ರಜಾ ಹಾಕಕ್ ತಯಾರಿಲ್ಲ. ಅಮ್ಮ ಮಗ ಸೇರಿ ಯಾವಾಗಲೂ ಬರೀ ನನಗೆ ಅಂತೀರ, ರಜಾ ಹಾಕು, ಕೆಲಸ ಬಿಡು ಅಲ್ವಾ?
ನಾನು ನಿನಗೆ ಕೆಲಸ ಬಿಡು ಅಂತ ಎಲ್ಲಿ ಹೇಳಿದ್ನೆ ಅಂಜು? ಬರೀ ಒಂದಿನ ರಜಾ ಹಾಕು ಅಂತ ಅಷ್ಟೇ ಹೇಳ್ತಾ ಇರೋದು. ನನಗೋಸ್ಕರ ಅಷ್ಟು ಮಾಡೋಕ್ಕಾಗಲ್ವಾ ನಿನಗೆ?
ಸಾರಿ my dear husband, ನಾನಂತೂ ಇವತ್ತು ರಜಾ ಹಾಕಕ್ ಸಾಧ್ಯನೇ ಇಲ್ಲ. ಸರಿ, ನನಗೆ ಆಫೀಸಿಗೆ ಲೇಟ್ ಆಯ್ತು, ಬಾಯ್. ಹೆಂಡತಿ ತನ್ನ ಮಾತು ಕೇಳದೆ ಆಫೀಸಿಗೆ ಹೋಗಿದ್ದನ್ನ ನೋಡಿ ಶಶಾಂಕ್ಗೆ ಬೇಜಾರಾಗುತ್ತೆ. ಅಂಜಲಿ ಕೆಲ್ಸದ ಬಗ್ಗೆ, ಅವಳದನ್ನ ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ ಯಾರು ಯೋಚನೆನೇ ಮಾಡ್ತಾ ಇರಲ್ಲ. ಬರೀ ಮನೇಲಿ ಎಲ್ಲರೂ ಅವಳಿಗೆ ಕೆಲಸ ಬಿಡೋದ್ರ ಬಗ್ಗೆನೇ ಹೇಳ್ತಾ ಇರ್ತಾರೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಒಂದು ದಿನ ತುಂಬಾ ಕೆಲಸ ಇದ್ದಿದ್ರಿಂದ ಅಂಜಲಿ ಬೆಳಗ್ಗೆ ಆಫೀಸಿಂದ ಬರೋದು ತಡ ಆಗ್ಬಿಡತ್ತೆ. ಅಂಜಲಿ ಬರೋದು ಅಷ್ಟು ತಡ ಆದ್ರೂನು ಮನೇಲಿ ಯಾರು ಕಾಫಿ ತಿಂಡಿ ಕೂಡ ರೆಡಿ ಮಾಡಿರಲ್ಲ. ಈ ಕಡೆ ಅಂಜಲಿ ಅತ್ತೆ ಪದ್ಮಾಗೆ ತಿಂಡಿ ಎಲ್ಲ ತಡ ಆಗಿದ್ರಿಂದ ತಲೆ ಸುತ್ತಿ ಬಂದಿರತ್ತೆ. ಅಷ್ಟೊತ್ತಿಗೆ ಅಂಜಲಿ ಆಫೀಸಿಂದ ಮನೆಗೆ ಬರ್ತಾಳೆ. ಬರ್ತಿದ್ದ ಹಾಗೆ ಅವಳ ನಾದಿನಿ ಬಾಯಿಗೆ ಬಂದ ಹಾಗೆ ಮಾತಾಡೋಕ್ ಶುರು ಮಾಡ್ತಾಳೆ. ಓ, ಬಂದ್ರ ಅತ್ಗೆ, ಬನ್ನಿ ಬನ್ನಿ. ಯಾಕೆ ನಂದಿನಿ ಒಂಥರ ಮಾತಾಡ್ತಾ ಇದೀಯಾ? ಅಲ್ಲ ಅತ್ಗೆ, ನಿಮಗೆ ಯಾವಾಗ್ಲೂ ಬರೀ ನಿಮ್ ಕೆಲ್ಸನೇ ಇಂಪಾರ್ಟೆಂಟಾ? ಅಮ್ಮನಿಗೆ ನೋಡಿದ್ರೆ ರಾತ್ರಿಯಿಂದ ಹುಷಾರಿಲ್ಲ, ಬೆಳಗ್ಗೆ ನೋಡಿದ್ರೆ ನೀವು ಇಷ್ಟು ತಡವಾಗಿ ಬರ್ತಾ ಇದ್ದೀರಾ. ಇಲ್ಲಿ ಕಾಫಿ ತಿಂಡಿ ಎಲ್ಲ ಮಾಡೋರು ಯಾರು? ಇಲ್ಲಿ ಮನೇಲಿರೋರ್ ಬಗ್ಗೆ ನಿಮಗೆ ಸ್ವಲ್ಪ ಯೋಚನೆ ಇಲ್ವಾ? ಮೊದಲೇ ಹುಷಾರಿಲ್ದೇ ಇರೋ ಅಮ್ಮ ಬೆಳಗ್ಗೆ ಇಷ್ಟೊತ್ತಾದ್ರೂ ತಿಂಡಿ ತಿಂದೇ ಇರೋದ್ರಿಂದ ಎಷ್ಟು ಸುಸ್ತಾಗಿದ್ದಾರೆ ನೋಡಿ ನೀವೇ.
ಅಲ್ಲ, ನಿಮಗೆ ಇದು ಯಾವ್ದು ಅರ್ಥನೇ ಆಗ್ತಾ ಇಲ್ವಾ? ಅಮ್ಮನಿಗಷ್ಟು ಹುಷಾರಿಲ್ಲ ಅಂದ್ರು ನಿಮ್ ಪಾಡಿಗೆ ನೀವು ಆಫೀಸಿಗೆ ಹೋಗಿದಾರಲ್ಲ, ನಿಮಗೆ ಏನ್ ಹೇಳ್ಬೇಕು? ನಿಜವಾಗ್ಲೂ ನನಗ್ ನಿನ್ನೆ ಅತ್ತೆಗೆ ಹುಷಾರಿಲ್ಲ ಅಂತ ಗೊತ್ತೇ ಇಲ್ಲ. ಅತ್ತೆ, ನಿಮಗೆ ಅಷ್ಟೊಂದು ಹುಷಾರಿಲ್ಲ ಅಂದ್ರೆ ನೀವ್ ಯಾಕೆ ನನ್ನ ಹತ್ರ ಒಂದ್ ಮಾತು ಹೇಳಿಲ್ಲ? ನನಗೂ ಗೊತ್ತಾಗ್ಲಿಲ್ಲ, ಅದಕ್ಕೆ ನಾನು ನನ್ನ ಪಾಡಿಗೆ ನಾನು ಆಫೀಸಿಗೆ ಹೋದೆ. ನಿನ್ನೆ ಸಾಯಂಕಾಲದವರೆಗೂ ನೀವು ಆರಾಮಾಗೇ ಇದ್ರಪ್ಪ, ಇದ್ದಕ್ಕಿದ್ದ ಹಾಗೆ ಅದೇನಾಯ್ತು ನನಗೂ ಅರ್ಥ ಆಗ್ತಿಲ್ಲ. ಅದಕ್ಕೆ ನೀವು ಮನೇಲಿ ಯಾರ ಮಾತನ್ನು ಯಾಕೆ ಕೇಳೋದೇ ಇಲ್ಲ ಅಂತ ಅಂತೀರಾ? ಪಾಪ ನಮ್ಮಮ್ಮ ಕನಸ್ ಕಂಡಿದ್ಲು, ಮಗನ್ ಮದ್ವೆ ಆಗಿ ಸೊಸೆ ಮನೆಗೆ ಬಂದ್ರೆ ಸೊಸೆಯಾದವಳು ಮನೇನ ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ, ತಾನು ಆರಾಮಾಗಿರ್ಬೋದು ಅಂತ ಹಗಲು ರಾತ್ರಿ ಕನಸ್ ಕಾಣೋಳು. ಆದ್ರೆ ಇಲ್ಲಿ ಸೊಸೆಯಾದವ್ರಿಗೆ ಮನೆ ಬಗ್ಗೆ, ಮನೇಲಿ ಇರೋರ್ ಬಗ್ಗೆ ಚಿಂತೆನೇ ಇಲ್ಲ. ಅವ್ರಿಗೆ ಬರೀ ಅವ್ರ ನೈಟ್ ಶಿಫ್ಟ್ ಕೆಲ್ಸಾನೇ ಮುಖ್ಯ. ಅಲ್ಲ ಅದಕ್ಕೆ ಅಣ್ಣ ಅಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಾ ಇರ್ಬೇಕಿದ್ರೆ ನೀವು ಯಾಕೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ, ಕೆಲ್ಸಕ್ಕೆ ಹೋಗ್ಲೇಬೇಕು ಅನ್ನೋ ಹಠನಾದ್ರೂ ಯಾಕೆ ನಿಮ್ಗೆ? ನೀನ್ ಇಷ್ಟೊಂದು ಮಾತಾಡ್ತಾ ಇದೆಯಲ್ಲ, ಅಷ್ಟಕ್ಕೂ ನಾನು ಮನೇಲಿ ಏನು ಕೆಲ್ಸನೇ ಮಾಡದೆ ಆಫೀಸಿಗೆ ಬರೀ ಆಫೀಸಿಗಷ್ಟೇ ಹೋಗ್ತಾ ಇದ್ದೀನಾ? ಹಾ, ಮನೇಲಿ ಎಲ್ಲ ಕೆಲಸ ಮಾಡಿಟ್ಟು ತಾನೇ ಹೋಗ್ತಾ ಇದ್ದೀನಿ, ಎಲ್ಲರ ಕಡೆ ಗಮನ ಕೊಡ್ತಾ ಇದ್ದೀನಿ ತಾನೆ, ಅದ್ಯಾವುದು ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ? ಅಲ್ಲ, ಇಷ್ಟೊಂದು ನಿಮ್ಮ ಅಮ್ಮನ ಬಗ್ಗೆ ಕಾಳಜಿ ಇರೋಳ್ ತರ ಮಾತಾಡ್ತಾ ಇದೆಯಲ್ಲ, ಇವತ್ತೇನೋ ನನಗೆ ಆಫೀಸಲ್ಲಿ ಎಕ್ಸ್ಟ್ರಾ ಕೆಲಸ ಬಂದಿದ್ರಿಂದ ಬರೋದ್ ತಡ ಆಯ್ತು. ನಾನ್ ಬಂದಿದ್ದು ತಡ ಆಗಿದ್ರಿಂದಾನೇ ನಿಮ್ಮಮ್ಮ ತಿಂಡಿ ತಿಂದೆ ಅವರಿಗೆ ತಲೆ ಸುತ್ತ ಬಂತು ಅಂತ ಹೇಳ್ತಾ ಇದೆಯಲ್ಲ, ನಿಮ್ಮಮ್ಮ ತಲೆ ಸುತ್ತ ಬೀಳೋವರೆಗೂ ನೀನೇನ್ ಮಾಡ್ತಿದ್ದೆ? ಒಂದ್ ಸ್ವಲ್ಪ ತಿಂಡಿ ಮಾಡಿ ನಿಮ್ಮಮ್ಮನಿಗೆ ಕೊಡಕ್ಕಾಗಿಲ್ವಾ? ಮನೇಲೇ ಇರ್ತಿದ್ದೆ ತಾನೆ, ಎಲ್ಲೂ ಹೊರಗಡೆ ಹೋಗೋದು ಇರ್ಲಿಲ್ಲ. ಅಂದ್ಮೇಲೆ ಮಾಡಕ್ ಏನಾಗಿತ್ತು? ನೀನು ಒಂದ್ ಸ್ವಲ್ಪ ಮನೆ ಕೆಲಸ, ಮನೆಯವ್ರ ಕಡೆ ಗಮನ ಕೊಟ್ರೆ ಏನಾಗ್ತಿತ್ತು? ಯಾಕೆ ಇದೆಲ್ಲ ಜವಾಬ್ದಾರಿ ಬರೀ ನಂದೊಬ್ಳದೇನಾ? ಅದ್ಗೆ ನಿಮ್ ತಪ್ಪನ್ನ ಒಪ್ಕೊಳಕ್ ಇಷ್ಟ ಇಲ್ಲದೆ ಸುಮ್ನೆ ಏನೇನೋ ಮಾತಾಡ್ಬೇಡಿ. ಅಷ್ಟಕ್ಕೂ ತಪ್ಪನ್ನ ಒಪ್ಕೊಂಡ್ರೆ ನೀವೇನು ಚಿಕ್ಕವರಾಗ್ಬಿಡಲ್ಲ. ಅದೇ ತರ ಸುಮ್ ಸುಮ್ನೆ ನನ್ ಮೇಲೆ ಆಪಾದನೆ ಹೊರ್ಸೋದ್ರಿಂದ ನೀನು ಏನು ದೊಡ್ಡವಳಾಗ್ಬಿಡಲ್ಲ. ಮನೆಯವರಾಗಿರೋ ನೀವು ನನ್ನನ್ನ ಅರ್ಥ ಮಾಡ್ಕೋಬೇಕು ತಾನೆ. ಈಗ ನಾನು ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇದ್ದೀನಿ ಅಂದ್ಮೇಲೆ ನೀವು ಯಾರೂ ನನಗೆ ಸಹಾಯ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಇಲ್ಲದೆ ಇರೋ ಆಪಾದನೆ ಮಾತ್ರ ನನ್ನ ಮೇಲೆ ಹೊರ್ಸಕ್ ಬರಬೇಡಿ. ನಿಮಗೊಟ್ಟು ಮನೆಯಿಂದ ಆಚೆ ಹೋಗೋಕೆ ಕೆಲಸ ಒಂದು ನೆಪ ಅಷ್ಟೇ. ನೋಡಿ ಅದಕ್ಕೆ ಮದ್ವೆ ಆಗಿರೋ ಹೆಣ್ಮಗಳಿಗೆ ಅವ್ರ ಗಂಡನ ಮನೆಯವ್ರನ್ನ ಮನೆನ ನೋಡ್ಕೊಳ್ಳೋದೇ ದೊಡ್ಡ ಕೆಲಸ, ಅದನ್ ಬಿಟ್ಟು ಬೇರೆ ಯಾವ ದೊಡ್ಡ ಕೆಲಸನೂ ಇಲ್ಲ. ಆದ್ರೆ ನೀವು ಇದೆಲ್ಲದಕ್ಕೂ ವಿರುದ್ಧ. ಮನೇಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿದ್ರು ನಾನು ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ ಅಂತ ಒಂಥರ ಹಠಕ್ ಬಿದ್ದವ್ರ ತರ ಮಾಡ್ತಾ ಇದ್ದೀರಾ. ಹೋಗ್ಲಿ ಬಿಡಮ್ಮ ನಂದಿನಿ, ಅವಳಿಗೆ ಮನೆಯವ್ರ ಬಗ್ಗೆ ಸ್ವಲ್ಪನಾದ್ರೂ ಕಾಳಜಿ ಇದ್ರೆ ತಾನೆ. ನೀನು ಎಷ್ಟೇ ಹೇಳಿದ್ರು ವೇಸ್ಟ್, ಅವಳ ತಲೆಗಂತೂ ಅದು ಯಾವುದು ಹೋಗಲ್ಲ. ಅವಳ ಕಣ್ಣೆದ್ರಿಗೆ ನಾನು ಸಾಯ್ತಾ ಇದ್ರು ಅವಳ ಪಾಡಿಗವಳು ಬ್ಯಾಗ್ ಹಿಡ್ಕೊಂಡು ಆಫೀಸಿಗೆ ಟಿಂಗ್ ಟಿಂಗ್ ಅಂತ ಹೋಗ್ತಾ ಇರ್ತಾಳೆ. ಅವತ್ತಿನ ದಿನ ಅಮ್ಮ ಮಗಳು ಇಬ್ರು ತುಂಬಾನೇ ಮಾತಾಡ್ಬಿಡ್ತಾರೆ. ಇದರಿಂದ ಅಂಜಲಿಗೆ ತುಂಬಾನೇ ಹರ್ಟ್ ಆಗುತ್ತೆ. ಮಾರನೇ ದಿನನೇ ಅಂಜಲಿ ತನ್ನ ಕೆಲ್ಸನ ರಿಸೈನ್ ಮಾಡ್ತಾಳೆ. ಅಂಜಲಿ ಕೆಲಸ ಬಿಟ್ಟಿರೋದ್ರಿಂದ ಸ್ವಲ್ಪ ದಿನಗಳವರೆಗೂ ಮನೇಲಿ ಎಲ್ಲರಿಗೂ ತುಂಬಾನೇ ಖುಷಿಯಾಗಿರುತ್ತೆ. ಅಂಜಲಿ, ನೀನ್ ಕೆಲಸ ಬಿಟ್ಟು ಬಹಳ ಒಳ್ಳೆ ಕೆಲಸ ಮಾಡ್ದೆ ನೋಡು. ನೀನ್ ಈ ಕೆಲಸ ಬಿಟ್ಟಿರೋದ್ರಿಂದ ನಿನ್ ಕಡೆನೂ ಗಮನ ಕೊಡ್ಬೋದು, ಮನೆಯವ್ರ ಕಡೆನೂ ಗಮನ ಕೊಡ್ಬೋದು. ಈಗ ನೋಡು, ನೀನು ಖುಷಿಯಾಗಿದ್ಯಾ, ನಾವೆಲ್ಲರೂ ಖುಷಿಯಾಗಿದ್ದೀವಿ. ನೀನ್ ಇನ್ನೊಂದು ವಿಷಯ ಗಮನಿಸಿದ್ಯಾ? ನೀನ್ ಅವಾಗ ಕೆಲ್ಸಕ್ಕೆ ಹೋಗ್ಬೇಕಿದ್ರೆ ಸ್ವಲ್ಪನೂ ನಿನಗೆ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ, ನಿದ್ದೆ ಸರಿಯಾಗಿ ಆಗ್ತಿರ್ಲಿಲ್ಲ, ಅದ್ರ ಮಧ್ಯೆ ಮನೆ ಕೆಲಸ ಬೇರೆ. ಅದೇ ಈಗ ಕೆಲಸ ಬಿಟ್ಮೇಲೆ ಆರಾಮಾಗಿದ್ಯಾ ನೋಡು, ಮುಖದಲ್ಲಿ ಎಷ್ಟು ಕಳೆ ಬಂದಿದೆ ನೀನೇ ನೋಡ್ಕೋಬೇಕಾದ್ರೆ. ಹ್ಞೂ ಅತ್ತೆ. ಏನಾಯ್ತು ಅಂಜಲಿ, ಯಾಕೊಂಥರ ಸುಮ್ಮನೆ ಇದೆಯಾ? ಏನಿಲ್ಲ ಅತ್ತೆ. ಅತ್ತೆ, ನಾನು ಅಡುಗೆ ಮಾಡಬೇಕು, ನಾನು ಕಿಚನ್ಗೆ ಹೋಗ್ತೀನಿ. ಅಲ್ಲ, ನಾನು ಗಮನಿಸ್ತಾನೆ ಇದ್ದೀನಿ, ಕೆಲಸ ಬಿಟ್ಟಾಗಿಂದ ಅಂಜಲಿ ಒಂಥರ ಡಲ್ ಆಗ್ಬಿಟ್ಟಿದ್ದಾಳೆ. ಯಾರ ಜೊತೆಗೂ ಜಾಸ್ತಿ ಮಾತಾಡ್ತಾ ಇಲ್ಲ, ಮುಖದಲ್ಲೂ ನಗು ಇಲ್ಲ. ಇದೇ ತರ ಆಗ್ಬಿಟ್ರೆ ಹೇಗಪ್ಪ? ಈ ಹುಡುಗಿ ದಿನ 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 ಎಲ್ಲದ್ರಲ್ಲೂ ಆಸಕ್ತಿನ ಕಳ್ಕೊಳ್ತಾ ಇದ್ದಾಳೆ. ಹೀಗೆ ಆದ್ರೆ ಹೇಗೆ? ತಾನು ತುಂಬಾ ಇಷ್ಟಪಟ್ಟು ಖುಷಿಯಿಂದ ಮಾಡ್ತಿದ್ದಂತ ಕೆಲಸ ಬಿಟ್ಟಾಗ್ಲಿಂದ ಅಂಜಲಿ ತುಂಬಾ ಮಂಕಾಗ್ಬಿಟ್ಟಿರ್ತಾಳೆ. ಯಾರ ಹತ್ರನೂ ಜಾಸ್ತಿ ಮಾತಾಡ್ತಾ ಇರಲ್ಲ. ಯಾರಾದ್ರೂ ಮಾತಾಡ್ಸಿದ್ರು ಅದಕ್ಕೆ ಎಷ್ಟು ಬೇಕಷ್ಟು ಉತ್ತರ ಕೊಟ್ಟು ಬಂದ್ಬಿಡ್ತಾ ಇರ್ತಾಳೆ, ಇಲ್ಲಾಂದ್ರೆ ಏನೂ ಮಾತಾಡ್ತಾನೆ ಇರಲ್ಲ. ಇದನ್ನೆಲ್ಲ ಗಮನಿಸಿ ಅಂಜಲಿ ಮನೆಯವರಿಗೆ ತುಂಬಾ ಬೇಜಾರಾಗುತ್ತೆ. ಇದನ್ನೆಲ್ಲ ಅವರಿಗೆ ಸಹಿಸ್ಕೊಳಕ್ಕಾಗಲ್ಲ. ಆಗ ಎಲ್ಲರೂ ಒಂದಿನ ಅಂಜಲಿನ ಕರೆದು ಇದ್ರ ಬಗ್ಗೆ ಅವಳ ಹತ್ರ ಮಾತಾಡ್ತಾರೆ. ಅದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಾನು ಅವತ್ತು ನಿಮ್ ಜೊತೆ ತುಂಬಾ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ. ನೀವು ಬರೋವರೆಗೂ ಅಮ್ಮನಿಗೊಂದು ತಿಂಡಿನೂ ನಾನು ಮಾಡ್ಕೊಡ್ದೆ ಎಲ್ಲ ತಪ್ಪನ್ನ ಆಮೇಲೆ ನಿಮ್ಮ ಮೇಲೆ ಹೊರಿಸ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡಿ ಅತ್ತಿಗೆ. ಪರವಾಗಿಲ್ಲ ನಂದಿನಿ, ನೀವೆಲ್ಲರೂ ಇದನ್ನ ಮಾತಾಡೋಕ್ಕೋಸ್ಕರನೇ ನನ್ನನ್ನು ಕರೆದ್ರಾ? ಅಂಜಲಿ, ಇದಷ್ಟೇ ಅಲ್ಲಮ್ಮ, ನಿನ್ ಜೊತೆ ನಮಗೆ ಸ್ವಲ್ಪ ಮಾತಾಡ್ಬೇಕಿತ್ತು, ಅದಕ್ಕೆ ಕರೆದ್ವಿ. ಇನ್ನೇನ್ ಮಾತಾಡೋದಿತ್ತು ಅತ್ತೆ?
ಅಂಜಲಿ, ನೀನ್ ನಮ್ಮೆಲ್ಲರನ್ನೂ ಕ್ಷಮಿಸ್ಬೇಕು. ನಾವೆಲ್ಲರೂ ನಮ್ಮ ಸ್ವಾರ್ಥಕ್ಕೋಸ್ಕರ ನೀನ್ ಕೆಲಸ ಬಿಡೋ ಹಾಗೆ ಮಾಡ್ಬಿಟ್ವಿ.
ಹೌದಮ್ಮ ಅಂಜಲಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನೀನು ರಾತ್ರಿ ಕೆಲ್ಸಕ್ಕೆ ಹೋದ್ರೂ ಮನೆಯಲ್ಲಿ ಎಲ್ಲ ಕೆಲಸ ಮಾಡಿಟ್ಟೆ ಹೋಗ್ತಿದ್ದೆ. ಆದ್ರೂ ನನಗೆ ಸಮಾಧಾನ ಇರ್ತಿರ್ಲಿಲ್ಲ. ನಿನಗೆ ಏನೇನೋ ಅಂತಿದ್ದೆ, ನಿನಗೆ ಬೇಜಾರಾಗೋ ಹಾಗೆ ಮಾಡ್ತಿದ್ದೆ. ರಾತ್ರಿ ಆಫೀಸ್ ಕೆಲ್ಸಕ್ಕೆ ಹೋಗಿ ಮನೇನೂ ಎಲ್ಲ ನಿಭಾಯಿಸೋದು ಎಲ್ರಿಗೂ ಸಾಧ್ಯ ಇಲ್ಲ. ಆದ್ರೆ ನೀನ್ ಅದನ್ನ ಮಾಡ್ತಾ ಇದ್ದೆ. ಅದನ್ನ ನೋಡಿ ನಾನು ಸಂತೋಷ ಪಡ್ಬೇಕಿತ್ತು. ಸಂತೋಷ ಪಡೋದ್ ಬಿಟ್ಟು ನಿನಗೆ ಬೇಜಾರಾಗೋ ಹೋಗಿ ನಡ್ಕೊಂಡ್ಬಿಟ್ಟೆ. ಹೌದದ್ಕೆ ದಯವಿಟ್ಟು ನೀವು ನಮ್ಮೆಲ್ಲರನ್ನೂ ಕ್ಷಮಿಸ್ಬಿಡಿ. ಅಂಜಲಿ, ನಾವು ತಪ್ಪು ಮಾಡಿದ್ವಿ, ನಿನ್ ಜೊತೆ ಕೆಟ್ಟದಾಗಿ ನಡ್ಕೊಂಡ್ವಿ ಅಂತ ನಮಗೆ ಅರ್ಥ ಆಗಿದೆ. ನಮ್ಮ ತಪ್ಪಿಗೆ ನಾವು ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂದ್ರೆ ನೀನು ಇಷ್ಟಪಟ್ಟು ಮಾಡ್ತಿದ್ದಂಥ ಕೆಲಸಕ್ಕೆ ಮತ್ತೆ ಹೋಗ್ಬೇಕು. ನಿನ್ ಮುಖದಲ್ಲಿ ಆ ಸಂತೋಷನ ನಾವು ಮತ್ತೆ ನೋಡ್ಬೇಕು. ಅತ್ತೆ, ಏನ್ ಹೇಳ್ತಾ ಇದ್ದೀರಾ? ನಿಜನಾ? ಹ್ಞೂ ನಮ್ಮ ಅಂಜಲಿ, ನೀನ್ ಮತ್ತೆ ಕೆಲ್ಸಕ್ಕೆ ಸೇರು. ನಿನಗೆ ಎಲ್ಲ ರೀತಿಯಿಂದ ನಾವು ಸಪೋರ್ಟ್ ಮಾಡ್ತೀವಿ, ಸರಿನಾ? ಅತ್ತೆ, ನನಗೆ ತುಂಬಾ ಖುಷಿ ಆಯ್ತತ್ತೆ. Thank you, thank you so much. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.